ಸರ್ಕಾರಿ ನೌಕರರ ಸಂಘದಿಂದ ಶಿಕ್ಷಕರ ದಿನಾಚರಣೆ ಆಚರಣೆ. ನಗರದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಚೇರಿಯಲ್ಲಿ ಆಚರಣೆ. ಚಿಂತಾಮಣಿ ನಗರದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಭವನದಲ್ಲಿ ಇಂದು ಶಿಕ್ಷಕರ ದಿನಾಚರಣೆಯನ್ನು ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಮುನಿರೆಡ್ಡಿರವರ ಅಧ್ಯಕ್ಷತೆಯಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಡಾಕ್ಟರ್ ಮುನಿರೆಡ್ಡಿರವರು, ಶಿಕ್ಷಕ ವೃತ್ತಿ ಗೌರವಯುತವಾದದ್ದು. ಸಮಾಜದ ಅಭಿವೃದ್ಧಿ ಮತ್ತು ಶಕ್ತಿಶಾಲಿ ರಾಷ್ಟ್ರ ನಿರ್ಮಾಣದಲ್ಲಿ ಶಿಕ್ಷಕರ ಪಾತ್ರವೇ ಮುಖ್ಯ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂಘದ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ವಿಆರ್ ನಾರಾಯಣ ರೆಡ್ಡಿ, ಆರ್ ಅಶೋಕ್ ಕುಮಾರ್, ಕೆ ರವಣಪ್ಪ, ಪಿ ಪ್ರಕಾಶ್ ರೆಡ್ಡಿ, ವೆಂಕಟಾಚಲಪತಿ, ಗಂಗುಲಪ್ಪ, ಕೃಷ್ಣ ರೆಡ್ಡಿ, ಮಂಜುನಾಥ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಮಾಡಿದ ಸಾಧನೆ ಮತ್ತು ಈ ಭಾರತ ದೇಶದಲ್ಲಿ ಉಪರಾಷ್ಟ್ರಪತಿ
ಈ ಸರ್ಕಾರಿ ನೌಕರ ಸಂಘ ಅಂತಹ ಪ್ರತಿಭೆಗಳನ್ನ, ಅಂತಹ ಮುತ್ತುಗಳನ್ನ, ಸಮುದ್ರದ ಆಳದಲ್ಲಿ ಯಾವ ರೀತಿ ಮುತ್ತುಗಳಿರ್ತಾವೋ ಆ ರೀತಿಯ ಮುತ್ತುಗಳು ಅವಳನ್ನ ಹುಡುಕಿ ಹುಡುಕಿ ತೆಗೆದು ನಮ್ಮ ನೌಕರ ಭವನದಲ್ಲಿ ತಾವು ಸನ್ಮಾನಿಸಿ ಬೆನ್ನು ತಟ್ಟಿ ಅವರಿಗೆ ಸ್ಫೂರ್ತಿಯನ್ನ ಕೊಡ್ತೀವಿ. ಸಮಾಜದಲ್ಲಿ ಉತ್ತಮ ಸೇವೆಯನ್ನು ಅವರು ಸಲ್ಲಿಸಲಿ ಅಂತೇಳಿ ಈ ಸರ್ಕಾರಿ ನೌಕರ ಸಂಘ ಬಯಸ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ತಾವೆಲ್ಲರೂ ಹಂಗೆ ನಾವು ಶಿಕ್ಷಕರ ಸಮುದಾಯವೂ ಅಷ್ಟೇ, ವಿದ್ಯಾರ್ಥಿಗಳಿಗೆ ಪ್ರಾಮಾಣಿಕವಾದಂತಹ ಸೇವೆಯನ್ನು ಸಲ್ಲಿಸೋಣ, ಸಮಯದ ಪ್ರಜ್ಞೆಯನ್ನ ಬೆಳೆಸ್ಕೊಳ್ಳೋಣ, ಆದರ್ಶಗಳನ್ನ ಬೆಳೆಸ್ಕೊಂಡು ಮಕ್ಕಳಿಗೂ ಹೇಳ್ತಾ ಬಿಲ್ಲು ಬೆಲ್ಲಿಗಿಲ್ದಿರ ದೇಶಪ್ರೇಮಿ ಸೈನಿಕರಾಗಿ ನಾವೆಲ್ಲರೂ ಸಹ ಪಾಠವನ್ನ ಮಾಡಿ ದೇಶ ಕಟ್ಟುವ ಕೆಲಸವನ್ನ ಮಾಡೋಣ, ಇವರ ಆದರ್ಶಗಳನ್ನ ಪಾಲಿಸೋಣ ಅಂತ ಹೇಳ್ತಾ ಜೈ ಹಿಂದ್, ಜೈ ಸರ್ವಪಲ್ಯ ರಾಧಾಕೃಷ್ಣ.
ಈ ತಾಲೂಕಿನ ಪ್ರಾಮಾಣಿಕ ಅಧಿಕಾರಿಗಳು, ಸಬ್ ರಿಜಿಸ್ಟರ್ ಸರ್ ಆಗಿರ್ತಕ್ಕಂತಹ ನಾರಾಯಣಪ್ಪ ಸರ್ ಅವರೇ, ಜಿಲ್ಲಾ ಇದು ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ ನೌಕರ್ ಭವನದಲ್ಲಿ ಇವತ್ತು ಮೊಟ್ಟ ಮೊದಲನೇದಾಗಿ ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಕ್ಕಂಥ ಒಂದು ಹೊಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನೌಕರ ಸಂಘದ ಅಧ್ಯಕ್ಷರುಗಳಿಗೂ ಮತ್ತು ಎಲ್ಲ ನಿಮ್ಮ ಪದಾಧಿಕಾರಿಗಳಿಗೆ ನಾವು ಎಲ್ಲರೂ ಸಹ ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ನಾವು ನಿಮಗೆ ಧನ್ಯವಾದಗಳನ್ನು ಹೇಳ್ತೀವಿ. ಕಾರಣ ಇಷ್ಟೇ, ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ನಾವು ಸಮಾಜದಲ್ಲಿ ಮಾಡಬೇಕು.
ಶಿಕ್ಷಕರಾಗಿ ಎಲ್ಲ ಈಗ ನಾವು ಪೂಜೆ ಮಾಡಿ ರಾಧಾಕೃಷ್ಣನ ಭಾವಚಿತ್ರಕ್ಕೆ ನಮನ ಮಾಡಿದ್ದೀವಿ. ವಿಶೇಷ ಏನಪ್ಪ ಅಂದರೆ, ಅವರು ಶಿಕ್ಷಣಕ್ಕೆ ತಮ್ಮ ಕೊಡುಗೆಯನ್ನು ಬಿಟ್ಟೋಗಿದ್ದಾರೆ, ಸಮಾಜಕ್ಕೆ ತಮ್ಮ ಕೊಡುಗೆಯನ್ನು ಬಿಟ್ಟಿದ್ದಾರೆ. ಶಿಕ್ಷಣ ಹೇಗೆ ಇರಬೇಕು, ಒಬ್ಬ ಶಿಕ್ಷಕರು ಹೇಗಿರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಿರ್ತಕ್ಕಂಥ ಆದರ್ಶ ಮೂರ್ತಿಗಳವರು. ಅವರು ಈ ದೇಶದ ರಾಷ್ಟ್ರ.